ದಾದಾ ಸಾಹೇಬ್ ಡಾಕ್ಟರ್ ಎನ್. ಮೂರ್ತಿ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ವತಿಯಿಂದ ಪರಿಶಿಷ್ಟರ ಒಳ ಮೀಸಲಾತಿ ಏಪ್ರಿಲ್ ಹದಿನಾಲ್ಕರಿಂದ ರಾಜ್ಯಾದ್ಯಂತ ಆಂದೋಲನ ಕುರಿತು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು.
ಪರಿಶಿಷ್ಟ ಜಾತಿ ಮೀಸಲಾತಿ ಆ ಜನಾಂಗದ ನೂರೊಂದು ಜಾತಿಗಳಿಗೆ ಸಮನಾಗಿ ಹಂಚಿಕೆಯಾಗಿಲ್ಲ. ಈ ಸಮನಾಗಿ ಹಂಚಿಕೆ ಆಗದೇ ಇರೋದ್ರಿಂದ ಆ ಪರಿಶಿಷ್ಟ ನೂರೊಂದು ಜಾತಿಯಲ್ಲಿ ಇರ್ತಕ್ಕಂಥ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಬಂಗಿ, ಡೋಹರ, ಮಾದಿಗ, ಸಮಗಾರ, ಮಚ್ಚಿಗ ಈ ರೀತಿಯ ಅನೇಕ ಜಾತಿಗಳು ಬಡತನದಲ್ಲಿ ಮುಳುಗಿದವೆ. ಅವರಿಗೆ ಉದ್ಯೋಗ ದೊರೆತಿಲ್ಲ, ಅವರ ಮಕ್ಕಳಿಗೆ ಶಿಕ್ಷಣ ಸಿಕ್ಕಿಲ್ಲ. ಆದ್ದರಿಂದ ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಮಾಡಬೇಕು ಅಂತ ಹೇಳಿ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಅನೇಕ ಹೋರಾಟಗಳನ್ನು ಮಾಡಿದ್ದೇವೆ. ಮೂರು ರಾಷ್ಟ್ರೀಯ ಪಕ್ಷಗಳು ರಾಜ್ಯದಲ್ಲಿ ಆಡಳಿತವನ್ನು ಮಾಡಿದ್ದಾವೆ. ಕಾಂಗ್ರೆಸ್ಸು, ಬಿ ಜೆ ಪಿ, ಜನತಾದಳ. ಮೂರು ಪಕ್ಷಗಳು ಪ್ರಣಾಳಿಕೆಯಲ್ಲಿ ನಮ್ಮ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿನ ವರ್ಗೀಕರಣ ಮಾಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದು ವಂಚಿಸಿ ಮೋಸ ಮಾಡಿದವೆ, ವರ್ಗೀಕರಣನ ಮಾಡಿಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಕೂಡ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಅಧಿಕಾರ ಇದ್ದರೂ ಕೂಡ ಸದಾಶಿವ ಆಯೋಗದನ್ನು ತೆಗೆದು ನೋಡಲೇ ಇಲ್ಲ. ಎರಡು ಅವಧಿಗೆ ಅವರು ಮುಖ್ಯಮಂತ್ರಿ ಆದರು. ನಾವು ಈ ತಿಂಗಳ ಹತ್ತೊಂಬತ್ತನೇ ತಾರೀಕಿನಂದು ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಐವತ್ತಕ್ಕೂ ಹೆಚ್ಚು ಮಾದಿಗ ಮಾದಿಗ ಸಂಬಂಧಿತ ಸಂಘಟನೆಗಳು ಒಂದು ಐದು ಆರು ಸಾವಿರ ಜನ ಬೃಹತ್ ಸಮಾವೇಶನ ಮಾಡಿದ್ವಿ. ಆ ಸಮಾವೇಶಕ್ಕೆ ಅಬಕಾರಿ ಸಚಿವರಾದಂಥ ಆರ್ ಬಿ ತಿಮ್ಮಾಪುರವರು ಆಗಮಿಸಿರು. ತಿಮ್ಮಾಪುರವರು ಆಗಮಿಸ್ತಿದ್ದಂಗೆ ಅಲ್ಲಿದ್ದಂಥ ತುಂಬ ಹೋರಾಟ ಮಾಡಿ ಬೇಸತ್ತಿದ್ದಂತಹ ಯುವಕರು ಅವ್ರ ಮೇಲೆ ಮುಗಿಬಿದ್ದು ಭಾಳ ಗಲಾಟೆ ಗೊಂದಲ ಆಗುವಂಥ ಸಂದರ್ಭ ಇತ್ತು. ಆದರೂ ಕೂಡ ನಾವೆಲ್ಲರನ್ನು ಸಮಾಧಾನ ಮಾಡಿ ಉದ್ವೇಗ ಆಗಬೇಡಿ ಅಂತ ಹೋರಾಟಗಾರರಿಗೆ ಅವ್ರಿಗೆ ಮನವಿ ಕೊಟ್ಟು ಕಳಿಸಿದ್ವಿ. ತಿಮ್ಮಾಪುರವರು ಅದೇ ದಿನ ಐದು ಮೂವತ್ತಕ್ಕೆ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ಒಟ್ಟಿಗೆ ಚರ್ಚೆಯನ್ನು ಕರೆದ್ರು. ನಾವು ದಲಿತ ಸಂಘಟನೆಗಳಿಂದ, ಮಾದಿಗ ಸಂಬಂಧಿತ ಸಂಘಟನೆಗಳಿಂದ ಅನೇಕ ಮುಖಂಡರು ಆ ಸಭೆಯನ್ನು, ಮುಖ್ಯಮಂತ್ರಿಗಳ ಸಭೆಯಲ್ಲಿ ಭಾಗವಹಿಸಿದ್ವಿ. ಆ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಹಿರಿಯ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರು, ಸಮಾಜ ಕಲ್ಯಾಣ ಸಚಿವರಾದಂತಹ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾರು, ತಿಮ್ಮಾಪುರ.